ಎಲ್ಲ ಅವರವರೇ ಸರ್, ಮೂಡೋದವ್ರೆ ಎಲ್ಲ. ಬೇಕಾದವ್ರಿಗೆ ಅಲ್ಲಿ 80 ಕಮರ್ಷಿಯಲ್ ಸೈಡ್ ಎಲ್ಲ ಸೈಟ್ ಎಲ್ಲ ಅಲಾಟ್ ಮಾಡಿದಾರೆ ಅವ್ರು ಬೇಕಾದವ್ರಿಗೆ. ನಮ್ದೇನು ತೀರ್ಮಾನ ಏನಾಗಿಲ್ಲ, ಅಲ್ಲೇ ಸೈಟ್ ಅಲಾಟ್ ಮಾಡಿ ಕೊಟ್ಬಿಟ್ಟವ್ರೆ. ಅವ್ರು ಮೂಡೋದವ್ರು 4-5 ಮನೆ ಕಟ್ಬಿಟ್ಟಿದಾರೆ, ಅಲ್ಲೇ ಅಲ್ಲೇ ಕಟ್ಟವ್ರೆ.
ಅಂತ ಕೇಳ್ತಾರಲ್ಲ, ನಮ್ಗೆ ಏನಾಗುತ್ತೆ ಲೆಕ್ಕ ಹಾಕೋ, ಇವ್ರು ಏನ್ ಬೇಕಾದ್ರೂ ಮಾಡ್ಕೋಬೋದಂತೆ, ನಾವು ಕೋರ್ಟ್ಗೆ ಸೈಟ್ ತಗೋಬೇಕಂತೆ. ಲೆಕ್ಕ ಹಾಕೋದು ಹೆಂಗಿದು ಅರ್ಥ? ಕೋರ್ಟ್ಗೆ ಹೋಗಿ ಅಂತ ಕೇಳ್ತಾರಲ್ಲ, ಅದು ಸರಿಯಾಯ್ತು. ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಅಷ್ಟಿಂದ ಹೋರಾಟ ಮಾಡ್ಕೊಂಡು ಕೇಸ್ ಹಾಕೊಂಡು ಅದು ಹಾಕೊಂಡು ಇದು ಹಾಕೊಂಡು 50-50 ಕೊಡ್ತೀವಿ, 50-50 ಕೊಡ್ತಿದ್ರು, ಅದು ಕೊಡ್ಲಿಲ್ಲ, ನಿಮ್ಗೆ ಕೊಡಕ್ ಬರಲ್ಲ ಕಣ್ರಿ ಅಂತ ಅಂದ್ರು. ಬಾಕಿಯವ್ರು ಕೊಟ್ರು.
ಡ್ಯೂ ಪ್ರೊಸೆಸ್ ಆಫ್ ಲಾ ನ ಫಾಲೋ ಮಾಡಬೇಕು. ಬಟ್ ಇಲ್ಲಿ ಯಾವುದೇ ಡ್ಯೂ ಪ್ರೊಸೆಸ್ ಲಾ ಫಾಲೋ ಮಾಡಿಲ್ಲ, ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಆನರಬಲ್ ಕೋರ್ಟ್ಗಳಲ್ಲಿ ಇನ್ನೂ ಮ್ಯಾಟರ್ ಪೆಂಡಿಂಗ್ ಇದ್ರು ಸಹ ಏಕಾಏಕಿ ಬಂದು ಇದು ನೋಡ್ತಾ ಇದೀರಾ, ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಅಥವಾ ಕಾಂಪ್ಲೆಕ್ಸ್ ಇದೆಯಾ ಅಥವಾ ಯಾವ್ದಾದ್ರು ಪ್ರತಿಷ್ಠಿತ ಇನ್ನೊಂದೇನಾದ್ರು ಇದೆಯಾ? ಬಡ ಕುಟುಂಬದ ಒಂದು ಶೆಡ್, ಲೈಫ್ ಸ್ಟಾಕ್, ಹಸುಗಳು, ಕುರಿಗಳು, ಕೊಟ್ಟಿಗೆಗಳು ಸಾಕೊಂಡಿದ್ದಾರೆ. ಅದನ್ನೂ ಬಿಡದೇನೆ ಏಕಾಏಕಿ ಬಂದಿದ್ದಾರೆ. ಟೈಮು ಕೂಡ ಕೊಟ್ಟಿಲ್ಲ.
ದೊಡ್ಡ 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 ಅಧಿಕಾರಿಗಳಿಗೆ ನಮ್ಮ ಜಾಗದಲ್ಲಿ ಸೈಟ್ ಅಲಾಟ್ ಮಾಡ್ಕೊಂಡವ್ರೆ. ನಮ್ಮ ಜಾಗದಲ್ಲಿ ಇಂಜಿನಿಯರ್ಗೆ, ಮೂಡ ಇಂಜಿನಿಯರ್ಗೆ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಗೋಲ್ ಮಾಲ್ ಮಾಡಿ ಸೈಟ್ ಎಲ್ಲ ಅಲಾಟ್ ಮಾಡ್ಕೊಂಡವ್ರೆ. ಸೈಟ್ ಅಲಾಟ್ ಮಾಡ್ಕೊಂಡು ನಮ್ಮ ರೈತರಿಗೆ ಪೇಮೆಂಟ್ ಕೊಟ್ಟಿಲ್ಲ, ನಮ್ಗೆ ಪ್ರೋತ್ಸಾಹ ಧನ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಏಕಾಏಕಿ ನಮ್ಗೆ ಈ ತರ ಡೆಮಾಲಿಷ್ ಮಾಡ್ತಾ ಇದ್ದಾರೆ.
ಕೋರ್ಟ್ಗೆ ಇವರು ಒಂದ್ಸತಿ ಅವಾರ್ಡ್ ನ ಕಟ್ಟಿದ ಮೇಲೆ ನಾವು ಯಾವುದೇ ರೀತಿ, ಅಂದ್ರೆ ಇವರು ಲ್ಯಾಂಡ್ ಓನರ್ಸ್ ಗಳು ಯಾವುದೇ ರೀತಿ ಅದನ್ನ ಅಮೌಂಟ್ ಆಗ್ಲಿ ಅವಾರ್ಡ್ ಆಗ್ಲಿ ತಗೊಂಡಿಲ್ಲ. ಇದು ಮೂಲ ಜಮೀನ್ ಬಂದು 1957ರಲ್ಲಿ ರಿಜಿಸ್ಟರ್ ಆಗಿದೆ ಲೇಟ್ ಪುಟ್ಟಮಾದಯ್ಯನವರಿಗೆ.
ಮಾಡಕ್ಕಾಗಲ್ಲ, ನಮ್ಗೆ ಶಕ್ತಿ ಇಲ್ಲ, ಈ ಭೂಮಿ ಕೇಳಕ್ಕೆ ಶಕ್ತಿ ಇಲ್ಲ ಸರ್. ನಿಮ್ ಕೈ ಮುಗಿದು ಕೇಳಕತ್ತೀವಿ, ನಮ್ಗೆ ಅವಕಾಶ ಮಾಡ್ಕೊಡಿ ಸರ್, ನಮ್ಗೆ ಅವಕಾಶ ಮಾಡಿ. ಅಥವಾ ಹತ್ತಿರ ಹತ್ತೀನಿ ಸರ್, ಇಲ್ಲಿ ಮಾಡಿಬಿಟ್ಟು ಮುಟ್ಟಿಸ್ಬಿಟ್ಟು ಹಸು ಊಟ ಕೊಡ್ಸ್ಬಿಡಿ ನಮಗೆ, ಹಸು ಊಟ ಕೊಡ್ಸ್ಬಿಡಿ ಸಾ. ಇಷ್ಟೇ ಇಷ್ಟೇ ಸಾ, ಇಷ್ಟೇ ಸಾ, ನಮ್ಗೆ ಭಾಳ ಇಷ್ಟೇ.
8 ಎಕರೆ ಇಡೀ ಲ್ಯಾಂಡ್ ಓನರ್ಸ್ ಅವರು. ಅವ್ರು ಲ್ಯಾಂಡ್ ಓನರ್ಸ್ ಆಗಿ ಇನ್ನೂ ಬರೇ ಕೊಟ್ಟಿಗೆಯಲ್ಲೇ ಇದ್ದು ಹಸು ಕರ ನೋಡ್ಕೊಂಡು ಜೀವನ ಮಾಡ್ತಿರೋರು. ಅವ್ರಿಗೊಂದು ಪರಿಹಾರನೂ ಸಿಕ್ಕಿಲ್ಲ, ಕಾಂಪನ್ಸೇಷನ್ ಸಿಕ್ಕಿಲ್ಲ ಯಾವ ಅಥಾರಿಟಿಯಿಂದ. ಅವ್ರನ್ನ ಏಕಾಏಕಿ ಬಂದು ಬೆಳಗ್ಗೆನೆ 6 ಗಂಟೆ ಅವ್ರ ಲೈಫ್ ಸ್ಟೈಲ್ ಲೀಡ್ ಮಾಡೋದೇ ಹೆಂಗೆ, ಬೆಳಗ್ಗೆ ಹಸು ಕರ ಹಾಲ್ ಕರೆದು ಜೀವನ ಮಾಡೋದು. ಆ ಟೈಮಲ್ಲಿ ಬಂದು ಎಲ್ಲ ಇದ್ ಮಾಡಿ ಪೊಲೀಸ್ ಅವ್ರು ಬಂದು ಏಕಾಏಕಿ ಅಷ್ಟು ಫೋರ್ಸ್ ಅಲ್ಲಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಏನ್ ಮಾಡ್ತಾರೆ? ಅಮಾಯಕರು.
ಹಾಕ್ಬಿಟ್ರು, ಎಲ್ಲ ತಿಂದ್ಬಿಟ್ಟು ನಮ್ಮ ಮನೆ ಹಾಕಿಸ್ಬಿಟ್ರು. ನಮ್ಮ ಮನೆ ಹಾಳಾಗೋಯ್ತು, ನಮ್ಮ ಮನೆ ಹಾಳಾಗೋಯ್ತು. ಹಸುಳೆ ಮಾಡ್ತಿದ್ದಾರೆ ಇಡೀ ದೇವೇಗೌಡರು ಏನು ಮಾಡಲಿಲ್ಲ, ಸಾಹೇಬ್ರು ಏನು ಮಾಡಲಿಲ್ಲ, ಟೈಮ್ ಪಾಸ್ ಮಾಡ್ತಾ ಇದ್ರು, ಹುಟ್ಟಿಸ್ಬಿಟ್ರು. ನಮ್ಮ ತಂದೆ ಹೆಚ್ಚು ಕಡಿಮೆ ಆದರೆ ಸಾವಿರ ಸಮಾಧಿ ಮಾಡ್ಬಿಡ್ತೀನಿ ನಾನು. ಅಯ್ಯೋ ನಮ್ಮ ಮನೆ ಹಾಳಾಗೋಯ್ತಪ್ಪ. ಅದು ಇಟ್ಟಪ್ಪಿನ ಹಾಕಿದ್ದೀವಿ, ಕೋರ್ಟಲ್ಲಿ ಐತೆ, ಕೋರ್ಟ್ ಕೇಸ್ ಐತೆ, ಕೋರ್ಟಲ್ಲಿ ಕೇಸ್ ಐತೆ. ಅದೇನು ಮಾಡ್ತಾರೆ ಮಾಡಲಿಲ್ಲ, ಕೋರ್ಟಲ್ಲಿ ಕೇಸ್ ಇಲ್ಲ, ಒಡೆಯಿಲ್ಲ ಇವರು, ಒಡೆಯಿಲ್ಲ. ಅದೇನು ಮಾಡ್ತಾರೆ ಮಾಡಲಿ. ಅಯ್ಯೋ ಸಾರ್, ಅಯ್ಯೋ ಹೊಡೆದಾಕ್ಬಿಡಲ್ಲ. ಅಯ್ಯೋ ನಮ್ಮ ಅಣ್ಣ ಅವನ ಕಡೆ ಹಾರ್ಟ್ ಅಟ್ಯಾಕ್ ಆಗೋಯ್ತು ಅವ್ರಿಗೆ. ಕರಿಯೋ ಅವ್ರು, ಕರಿಯೋ ನಮ್ಮ ಮನೇಲಿ ಕರಿಯೋ.
ಪಾಪ ಲ್ಯಾಂಡ್ ಓನರ್ಸ್ ಎಷ್ಟು ಹತ್ತು ಕರೆದು ಮಾಡ್ಕೊಂಡ್ರು ನೋಡಿ. ಒಳಗಡೆ ಹೆಣ್ಮಕ್ಳಾಗ್ಲಿ, ಪಾಪ ಇನ್ನು ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ಇದ್ರು ಒಳಗಡೆ, ಎಳ್ಕೊಂಡೆಲ್ಲ ಬಂದ್ರು. ಹಂಗಾರೆ ಇವ್ರಿಗೆ ಪೊಲೀಸ್ ಅವರು ಅಂತಂದ್ರೆ ಏನ್ ಬೇಕಾದ್ರೆ ಮಾಡ್ಬೋದು, ಎಲ್ ಬೇಕಾದ್ರೆ ಅಮಾಯಕರನ್ನ ಯಾವ ತರ ಬೇಕಾದ್ರೂ ಕಸ್ಟಡಿಗೆ ತಗೊಬೋದು. ಪೊಲೀಸರೆಲ್ಲ ತಗೊಂಡ್ ಹೋಗಿದ್ದಾರೆ. ಹಂಗಾರೆ ಇವ್ರಿಗೆ ನೆಕ್ಸ್ಟ್ ಪರಿಹಾರ ಏನು? ಎಲ್ಲಿರ್ತಾರೆ? ರಿಹ್ಯಾಬಿಲಿಟೇಟ್ ಎಲ್ಲಿ ಮಾಡ್ತಾರೆ? ಇವ್ರಿಗೆ ಲ್ಯಾಂಡ್ ಎಲ್ಲಿ ಕೊಡ್ತಾರೆ? ಅಕ್ವಿಸಿಷನ್ ಮಾಡಿದೀರಾ, ಜಾಗ ಕೊಟ್ಟಿದ್ದೀರಾ ಇವ್ರಿಗೆ ಇರೋದಕ್ಕೆ? ಅಥವಾ ಏನಾದ್ರು ಒಳ್ಳೆ ಬಿಸ್ನೆಸ್ ಮೆನ್ಗಳ ಇವರು? ಮುಂಚೆ ಎಲ್ಲ ಇದೆಲ್ಲ ಅಗ್ರಿಕಲ್ಚರಲ್ ಭೂಮಿಗಳು, ಈಗೆಲ್ಲ ಸೈಟ್ ಮಾಡಿದ್ದಾರೆ. ಇವರು ವಾಸ ಮಾಡೋದಕ್ಕೆ ಈಗ ವಸತಿ ಎಲ್ಲಿ ನಿರ್ಮಾಣಿಸ್ಕೊಟ್ಟಿದ್ದಾರೆ? ಇಲ್ಲಿ ಈ ತರ ಇವರು ಡೆಮಾಲಿಷನ್ ಮಾಡಿದ್ದಾರೆ. ಹೊಡೆದಾಕದ್ ಈಸಿ, ರಿಸ್ಟೋರಿಂಗ್ ಎಷ್ಟ್ ಕಷ್ಟ. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಅಲ್ಲಿ 2013 ಅಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಇವ್ರು ಏನೇ ಅಕ್ವಿಸಿಷನ್ ಮಾಡ್ಬೇಕಿದ್ರು ಪ್ರಿಯರ್ ಕನ್ಸೆಂಟ್ ತಗೊಳ್ಬೇಕು. ಇದು 1992ರಲ್ಲಿ ಆಗಿದ್ರು ಸಹ ಇಲ್ಲಿವರೆಗೂ ಇವ್ರು ಬಿಟ್ಬಿಟ್ಟು ಇವಾಗ ಏಕಾಏಕಿ ಬಂದಿದ್ದಾರೆ ಅಂತಂದ್ರೆ ಇವ್ರ ಉದ್ದೇಶ ಏನು? ಅಧಿಕಾರಿಗಳ ಉದ್ದೇಶ ಏನಿದೆ?
ಬೆಳಗ್ಗೆ ಎದ್ದು ಕೈ
ನಾವ್ ಏನಾಗ್ಬೇಕು ಸರ್? ನಿಮ್ಗೆ ಸಮಾಧಾನ, ನಿಮ್ಗೆಲ್ಲ ಒಳ್ಳೇದಾಯ್ತದ ಸರ್. ಮಾಡ್ಕೊತೀರ, ಒಳ್ಳೇದ್ ಮಾಡ್ಕೊತೀರ.
ಇಲ್ಲ ದನ
ಒಳ್ಳೆ ಸರ್ ಮಾತಾಡೋದು ಏನ್ ಮಾಡಕ್ಕಾಯ್ತದ? ಸರಿ, ಎಂತೆಂತ ಬದುಕ್ತಾರೆ ಸರ್, ನಾವು ಮಾಡ್ತೀವಿ, ನಮ್ಗೆ ಏನಾದ್ರು ಮಾಡ್ತಿಲ್ಲ ಸರ್, ಯಾಕೆ
ಆದ್ರೂ ಇದೇ ನೋವಾಗೋಯ್ತು ನಮ್ಗೆ. ಜೀವನ ಗೇಯ್ಬೇಕು, ತಿನ್ಬೇಕು ನಾವು.
ನಮ್ಗೆ ಸೈಟ್ ಕೊಡಿ, ನಮ್ ಮಾಮೂಲಿ ನಮ್ ಸೈಟ್ ಕೊಡಿ, ನೀವೇನಾದ್ರು ಮಾಡ್ಕೊಳ್ಳಿ.
ಎಲ್ಲಿಗೆ ಹೋಗಕ್ಕಾಗದು? ಅಜ್ಜಿ ತಾತಿರೆಲ್ಲ ಹೊಸ ಸಾಕೊಂಡು ಇವ್ರು ಇರುದು, ನಾವು ಎಡ್ತಿ ಮಕ್ಳು ಕಟ್ಕೊಂಡು ನಾವ್ ಅಲ್ಲಿ ಸಾಯೋದು.
ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಹೇಳಿ, ನೀವೇ ಮಾಡಿ, ಏನ್ ಮಾಡ್ಬೇಕು ಹೇಳಿ ಅಷ್ಟೇ, ಏನಿಲ್ಲ.
ಏನು ರೈತರಿಗೆ ಏನ್ ಕೊಡ್ಬೇಕು ಅದ್ ಕೊಡಿ ಅಷ್ಟೇ ನಮ್ಗೆ. ಅಲ್ಲಿ ಗಂಟೆ ಇಲ್ಲ ಜೈಸಿಬಿ ನಮ್ನೆ
ದುಡ್ಡು ತಗೊಂಡಿಲ್ವಾ?
8 ಎಕರೆನೆ ಬಿಟ್ಬಿಟ್ಟಿವಿ, 2 ಮನೆ ಇನ್ನೇನು 8 ಎಕರೆನೆ ಬಿಟ್ಟಿಲ್ವಾ?
ಬಗಾತಿ ಅಷ್ಟೇ, ಇನ್ನೇನು ಬೇಕಿಲ್ಲ ನಮ್ಗೆ.
ನೀವ್ 2 ಮನೆನೂ ಹೊಡಿಬೇಕು
ಮನೆ ಕೆಡಗು ಬದ್ಲು ನಮ್ನೆ ಕೆಡಗ್ರಿ,
ಇಲ್ಲ ಇಲ್ಲ ಅಂದ್ರೆ ಈ ಕಾರ್ನರ್ ಆ ಕಾರ್ನರ್ ಯಾರಿಗಾರ ಅಲರ್ಟ್ ಆಗೈತಿ ಹೇಳಿ, ಎಷ್ಟು ದುಡ್ಡು ತಗೊಂಡಿದ್ದೀರಿ ಹೇಳಿ,
ನಮ್ಗೇನು ಬೇಕಿಲ್ಲ ನಮ್ಗೆ.
ದುಡ್ಡು ಕೊಡ್ತೀವಿ.
ಅದನ್ನ ಹೇಳಿ ನಮ್ಗೆ. ಲಂಚ ತಗೊಂಡಿದ್ದೀರಾ?
ರೈತರಿಗಾಗಿ ಇಷ್ಟ್ ದುಡ್ಡು ಅಂತ ಕೊಟ್ಟಿದ್ದಲ್ಲ, ಓಲಿ ಬಡವ್ರ ಬಗ್ಗೆ ಅಂತ ಮಾಡಿಲ್ಲ ನೀವು.
ಈ ಕಾರ್ನರ್ ಈ ಕಾರ್ನರ್ ತಗೊಳಕ್ಕೆ ಲಂಚ ತಗೊಂಡಿದ್ದೀರಾ?
ನಮ್ಗೆ
ಏನ್ ಇಲ್ವಲ್ಲ?
ಗೌರ್ಮೆಂಟ್ ಆಫೀಸರ್ ಕೊಟ್ಟಿದ್ದೀರಾ?
ಸೈಟ್ ಕೊಡಿ, ದುಡ್ಡು ಕೊಡಿ, ನಿಮ್ಗೆ ಇವತ್ತು ಬಿಡ್ತೇವೆ.
ಅಲ್ಲಿ ನೋಡಿ,
ಸೈಟ್ ಕೊಡಿ ನಮ್ಗೆ ಪೇಮೆಂಟ್.
ಮೊದ್ಲು ನಮ್ಗೆ ಏನಿದ್ದು ಅದು ಅಧಿಕಾರ ತೋರಿಸಿ ಮುಂದಕ್ಕೆ ಕೆಡಗಿ, ಅಲ್ಲಿ ಗಂಟೆ ಕೆಡಗೋಂಗಿಲ್ಲ.
8.75 ಎಕರೆಯಲ್ಲಿ ಬರೀ 50-50 ಮನೆ ಕಟ್ಟಿರೋರ್ನ ಬಂದಿದ್ದೀರಲ್ಲ, ಏನು ಯಾರಿಗಾರ ಹರಾಜ್ ಮಾಡಿದೀರಾ?
ಎಲ್ಲಿಂದ ಎಲ್ಲಿಂದಾರ ಬರ್ಲಿ, ಓಲಿ ಕೂತ್ಕೊ ಉಂಟೆ ಇಲ್ಲಮ್ಮ, ಬಂದು ನಮ್ಮ ಮನೆಗಳು ನೋಡಿ ನೀವು.
ಲಂಚ ತಗೊಂಡಿದ್ದೀರಾ?
ಈಗ ಅವೆಲ್ಲ ಒಂದು ಬೇಡ ನಮಗೆ. ಪೇಮೆಂಟ್ಗೂ ಸೈಟು ನಾವು ಬದುಕಕ್ಕೆ ಜಾಗ ಕೊಡಿ, ಪಬ್ಲಿಕ್ ಸೈಟ್ ಕೊಡಿದ್ರೆ
ಅಷ್ಟೇ.
ಈ ತರ ಎಲ್ಲ ಹೊಡ್ಕೊಂಡ್ ದನ ಎಲ್ಲಿ
ನಮಗೂ ಕೊಡಿ.
ಎಲ್ಲ ಮೇಲ್ಗಡೆಯಿಂದ ಎಲ್ಲರಿಗೂ ಸೈಟು ಸೈಟು ಎಲ್ಲ ಕೊಟ್ಕೊ ಬಂದವ್ರೆ.
ಹೋಗವ ಕೇಳ್ರಿ, ಎಲ್ಲಿ ಹೋದಾರ ಅಂತ ಎಲ್ಲಿ ಕಟ್ಟೋದು ಮನೆ
ನಮ್ಗೆ ಏನ್ ಕೊಟ್ಟಿದಾರು ನಮ್ಗೆ?
ಕಟಾಕ್ತೀವಿ, ಎಲ್ಲ
ಸಾರ್ವಜನಿಕರಿಗೆ ಏನ್ ಕೊಡ್ತೀರಾ?
ಅಲ್ಲ
ಹೊಡ್ಕೊಂಡು ಕೇಸ್
ನಮ್
ಅಂತ ಏನ್
ಹಾಕೊಂಬಿಡ
ರೈತರು ಅದೇ ಕೊಡಿ.
ಕೊಟ್ಟಿದಾರು?
ಅಷ್ಟೇ,
ಎಲ್ಲಿ ಹೋಗೋದು ಮನೆಗೆ ದನ ಕರ ಕಟ್ಕೊಂಡು ಎಲ್ಲಿ ಮನೆ ಕಂದ್ರೆ
ಇಡೀ ಡೈಲಿ ನ್ಯೂಸ್ ಅಲ್ಲಾಗ್ಲಿ ಟಿವಿಗಳಲ್ಲಾಗ್ಲಿ ರೈತರು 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 ಅಂತ ಮಾತಾಡ್ತಾರೆ.
ಏನು ಬೇಡಿ, ಅವರ ಮನೆ ತೋರ್ಸ್ಕೊಡ್ಲಿ ನಮ್ಗೆ, ನಾವ್ ಅಲ್ಲೇ ಹೋಗಿ ಸೇರ್ಕೋತೀವಿ. ಕೆಡಿಕಳಿ ಒಂದೊಂದ್ ಮನೆ ಕೊಡಿ ನಮ್ಗೆ.
ರೈತರು ಏನ್ ಮಾಡಿದಾರೆ ಅವರು?
90 ಜನ ಇದೀವಿ, ಇಲ್ಲ 90 ಜನ ಜಮೀನ್ ಕೊಡಿ.
ಗೌರ್ಮೆಂಟ್ ಅವ್ರು ಏನ್ ಮಾಡಿದ್ರು ಅದನ್ನ ಹೇಳಿ. ರೈತರ ಪರ ರೈತರ ಪರ ರೈತರ ಪರ ಅಂತ ಮಾಡಿದ್ರಲ್ಲ ಟಿವಿಲಿ, ರೈತರಿಗೆ ಏನ್ ಮಾಡಿದಾರೆ?
ರೈತರು ಮಾಡೋರ ಇಲ್ಲಿ ಇಸುದ್ ಬಾಟ್ಲ ಅಲ್ಲ, ಇಸುದ್ ಬಾಟ್ಲು ಕೊಟ್ಟವ್ರೆ ಅಷ್ಟೇ, ಇನ್ನೇನು
ಇಷ್ಟು ಕುಡಿದೇ ಕುಡಿತೀವಿ, ಕುಡ್ತೇ ಕುಡಿತೀವಿ ಸರ, 2 ಬಾಟ್ಲ ಅಥವಾ ಇಷ್ಟ ಕುಡಿತೀವಿ
ಈಗ
ಕೊಟ್ಟಿಲ್ಲ.
ಮನೆ ಹೊಡಿತು ಅಂದ್ರೆ ಕುಡ್ದು
ನೋಡಿ.
ಒಂದ್ 4 ಜನ ಸಾಯವ, ಇದು ಸಿಎಂ ಗಂಟು ಹೋಗ್ಲಿ, ಅವ್ರೇನು ಉತ್ತರ ಕೊಡ್ತಾರೆ ಕೊಡ್ಲಿ.
ಅಲ್ಲೇ ಇಲ್ಲೇ ಅವ್ರ ಏನ್ ಮಾಡ್ತಾರೆ?
ಮೇಲ ಅಧಿಕಾರಿಗಳು ಅವ್ರವ್ರೆ ಇವ್ರವ್ರೆ ಅಂತಾರೆ.
ಅಲ್ಲ, ಮನೆನೂ ಹೊಡಿಬೇಕು ಇಲ್ಲ ಅಂದ್ರೆ ಆದದ
ಬಡವ್ರ ಬಗ್ಗೆ ಏನು ಇದಕ್ಕೆ ಇಲ್ವಾ? ಬಡವ್ರಿಗೆ ಏನ್ ತೋರಿಸ್ಬೇಕು ಅದ್ ತೋರ್ಸಿ ಅಷ್ಟೇ, ನಮ್ಗೆ ಇನ್ನೇನು ಬೇಕಿಲ್ಲ.
ಔಷಧಿ ಮಾತ್ರ ಬಿಡ್ಬೇಡಿ, ಔಷಧಿ ಮಾತ್ರ ಬಿಡ್ಬೇಡಿ, ಔಷಧಿ ಕುಡೀರಿ.
ಇಷ್ಟೇ ನೀವೇನು ಮಾಡಲ್ಲ.
ಹಾ, ಅದು ವಿಡಿಯೋ ಮಾಡಿ ಸರ್.
ಏ
ಇಲ್ಲಾಂದ್ರೆ ಹರೀಶ ಬಿಡು, ಏ ಜೆಸಿಬಿ ಹರೀಶ ಬಿಡು, ಒಬ್ಬೊಬ್ರಾಗ ಹರೀಶ ಎಲ್ಲಾರ್ಗು
ಏ ಅದಕ್ಕೆ ಮನೆ ಕೆಡಗು ಬಂದ್ರೆ ಜೆಸಿಬಿ ನಮ್ನೆ ಕೆಡಗ್ಲಿ.
ಅಷ್ಟೇ. ಫಸ್ಟ್
ಏ ನಾವ್ ಎಲ್ರು ಕರ್ಕೊಂಡ್ರೆ ಅಲ್ಲಿ ಮನೆ.
ಒಳ್ಳೆ ನಮ್ಮ ಇದೇನಾಯ್ತು?
ಕರ್ಕೊಂಡು ನೋಡ್ರಪ್ಪ.
ನೋಡ್ತಾ ಇದ್ದೀರಾ, ಇದು ಸರ್ವೆ ನಂಬರ್ 108, 109, ಬಸವನಹಳ್ಳಿ ಗ್ರಾಮ, ಮೈಸೂರು ತಾಲೂಕಿಗೆ ಸೇರುವಂತ ಪೂರ್ವ ಸರ್ವೆ ನಂಬರ್. ಈಗ ಇದು ವಿಜಯನಗರ ಬಡಾವಣೆಗೆ 4ನೇ ಅಂತ ಬಡಾವಣೆಗೋಸ್ಕರ ಮೂಡಾದವರು, ಮೂಡಾ ಪ್ರಾಧಿಕಾರ 1992ರಲ್ಲಿ ಆಕ್ವಿಸಿಷನ್ಗೆ ನೋಟಿಫಿಕೇಶನ್ ಎಲ್ಲ ಮಾಡಿ 2002ಕ್ಕೆ ಅಕ್ವೈರ್ ಆಗುತ್ತೆ. 2002ಕ್ಕೆ ಅಕ್ವೈರ್ ಆಗಿ ಅವ್ರು ಏನಂತ ಹೇಳ್ತಾರೆ, ಎಲ್ಲ ನಾವು ಕೋರ್ಟ್ಗೆ ಅಕ್ವಿಸಿಷನ್ ಮಾಡಿ ಅವಾರ್ಡ್ನ ಕಟ್ಬಿಟ್ಟಿದೀವಿ ಅಂತ. ಕೋರ್ಟ್ಗೆ ಇವರು ಒಂದ್ಸತಿ ಅವಾರ್ಡ್ನ ಕಟ್ಟಿದ ಮೇಲೆ ನಾವು ಯಾವುದೇ ರೀತಿ, ಅಂದ್ರೆ ಇವರು ಲ್ಯಾಂಡ್ ಓನರ್ಸ್ಗಳು ಯಾವುದೇ ರೀತಿ ಅದನ್ನ ಅಮೌಂಟ್ ಆಗ್ಲಿ ಅವಾರ್ಡ್ ಆಗ್ಲಿ ತಗೊಂಡಿಲ್ಲ. ಇದು ಮೂಲ ಜಮೀನ್ ಬಂದು 1957ರಲ್ಲಿ ರಿಜಿಸ್ಟರ್ ಆಗಿದೆ ಲೇಟ್ ಪುಟ್ಟಮಾದಯ್ಯನವರಿಗೆ. ಅವ್ರ ವಾರಸುದಾರರು 1957ರಿಂದ 2025 ಇವತ್ತುವರೆಗೂ ಕೂಡ ವಾಸ ಇದ್ರು. ಎಲೆಕ್ಟ್ರಿಸಿಟಿ ಬಿಲ್ಲು, ಖಾತೆ ಕಂದಾಯ, ಗ್ಯಾಸ್ ಬಿಲ್ಲು ಎಲ್ಲಾ ಕೂಡ ಇವ್ರ ಹೆಸರಲ್ಲಿದೆ, ಎಲ್ಲ ರೆವೆನ್ಯೂ ಡಾಕ್ಯುಮೆಂಟ್ಸ್. 2004ನೇ ವರ್ಷದ ತನಕ ಈವನ್ RTC ಕೂಡ ಇವ್ರ ಹೆಸರಲ್ಲಿದೆ. ಇಲ್ಲಿ ಲೀಗಲ್ ಕಾನ್ಸೆಪ್ಟ್ ಏನಪ್ಪಾ ಅಂತಂದ್ರೆ, ಇವರು ಎಲ್ಲ ಅಕ್ವಿಸಿಷನ್ ನ ಚಾಲೆಂಜ್ ಮಾಡಿ ಹೈಕೋರ್ಟ್ ಅಲ್ಲಿ ರಿಟ್ ಪಿಟಿಷನ್ ಹಾಕಿದ್ರು. ಆ ರಿಟ್ ಪಿಟಿಷನ್ ಡಿಸ್ಪೋಸ್ ಆಗಿ ಮೂಡಾ ಫೇವರ್ ಆಗಿದೆ. ಅದು ರಿಟ್ ಅಪೀಲ್ ಪೆಂಡಿಂಗ್ ಇದೆ. When any case is pending before the any honourable courts, no authority nor any other person nor not whosoever does not have any authority to evict them illegally. Due process of law ನ ಫಾಲೋ ಮಾಡಬೇಕು. ಬಟ್ ಇಲ್ಲಿ ಯಾವುದೇ ಡ್ಯೂ ಪ್ರೊಸೆಸ್ ಲಾ ಫಾಲೋ ಮಾಡಿಲ್ಲ, ಯಾವುದೇ ನೋಟಿಸ್ ಕೊಟ್ಟಿಲ್ಲ. ಆನರಬಲ್ ಕೋರ್ಟ್ಗಳಲ್ಲಿ ಇನ್ನೂ ಮ್ಯಾಟರ್ ಪೆಂಡಿಂಗ್ ಇದ್ರು ಸಹ ಏಕಾಏಕಿ ಬಂದು ಇದು ನೋಡ್ತಾ ಇದ್ದೀರಾ, ಮಲ್ಟಿ ಸ್ಟೋರಿಡ್ ಬಿಲ್ಡಿಂಗಾ ಅಥವಾ ಕಾಂಪ್ಲೆಕ್ಸ್ ಇದೆಯಾ ಅಥವಾ ಯಾವ್ದಾದ್ರು ಪ್ರತಿಷ್ಠಿತ ಇನ್ನೊಂದೇನಾದ್ರು ಇದೆಯಾ? ಬಡ ಕುಟುಂಬದ ಒಂದು ಶೆಡ್, ಲೈಫ್ ಸ್ಟಾಕು, ಹಸುಗಳು, ಕುರಿಗಳು, ಕೊಟ್ಟಿಗೆಗಳು ಸಾಕೊಂಡಿದ್ದಾರೆ. ಅದನ್ನೂ ಬಿಡದೇನೆ ಏಕಾಏಕಿ ಬಂದಿದ್ದಾರೆ. ಟೈಮು ಕೂಡ ಕೊಟ್ಟಿಲ್ಲ. 23 ವಾರಕ್ಕೆ ನೋಟಿಸ್ ಮಾಡಿದ್ದಾರೆ, 23 ವಾರಕ್ಕೆ 6 ಗಂಟೆಗೆ ಬಂದಿದ್ದಾರೆ. ನಿಮ್ಮ ಮಾಧ್ಯಮ ಮಿತ್ರಗಳೆಲ್ಲ ಇದ್ದೀರಾ, ನಾನು ಅದಕ್ಕೆ 6 ಗಂಟೆಗೆ ಬಂದಿದ್ದಾರೆ.
ಬೆಳಗ್ಗೆನೆ 6 ಗಂಟೆ ದನ ಬಿಡೋ ಟೈಮಿಗೆ ಬಂದಿದ್ದಾರೆ.
ನಿಮಗೆ ಅದ್ರದ್ದು ಆರ್ಡರ್ ಕಾಪಿಗಳು, ಪ್ರೊಸೀಡಿಂಗ್ಸ್ ಕಾಪಿಗಳು ಕೊಡ್ತೀವಿ. ಮಾನ್ಯ ಉಚ್ಚ ಘನ ನ್ಯಾಯಾಲಯದಲ್ಲೂ ಇದನ್ನ ಪ್ರಸ್ತಾಪ ಮಾಡಿ ಯಾವ ತರ ಕಾನೂನು ವ್ಯವಸ್ಥೆ ಕಲ್ಪಿಸ್ಬೋದು ಕಲ್ಪಿಸ್ತೀವಿ. ಬಟ್ ಇಲ್ಲಿ ಏನಪ್ಪಾ ಅಂದ್ರೆ ವಿಪರ್ಯಾಸ, ಇಲ್ಲಿ ಈ ತರ ಇವರು ಡೆಮಾಲಿಷನ್ ಮಾಡಿದ್ದಾರೆ. ಹೊಡೆದಾಕದ್ ಈಸಿ, ರಿಸ್ಟೋರಿಂಗ್ ಎಷ್ಟು ಕಷ್ಟ. ಲ್ಯಾಂಡ್ ಅಕ್ವಿಸಿಷನ್ ಆಕ್ಟ್ ಅಲ್ಲಿ 2013 ಅಲ್ಲಿ ಅಮೆಂಡ್ಮೆಂಟ್ ಆಗಿದೆ. ಇವ್ರು ಏನೇ ಅಕ್ವಿಸಿಷನ್ ಮಾಡ್ಬೇಕಿದ್ರು ಪ್ರಿಯರ್ ಕನ್ಸೆಂಟ್ ತಗೊಳ್ಬೇಕು. ಇದು 1992ರಲ್ಲಿ ಆಗಿದ್ರು ಸಹ ಇಲ್ಲಿವರೆಗೂ ಇವ್ರು ಬಿಟ್ಬಿಟ್ಟು ಇವಾಗ ಏಕಾಏಕಿ ಬಂದಿದ್ದಾರೆ ಅಂತಂದ್ರೆ ಇವ್ರ ಉದ್ದೇಶ ಏನು, ಅಧಿಕಾರಿಗಳ ಉದ್ದೇಶ ಏನಿದ್ರಲ್ಲಿ? ಮೂಡಾದವ್ರದ್ದಾಗಿರ್ಬೋದು, ಈಗ ಡಿಸಾಲ್ವ್ ಆಗಿ MD ಆಗಿರ್ಬೋದು, ಆ ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಎಲ್ಲ ಬಂದ್ರು, ತಗೊಂಡ್ರು, ತುಂಬ್ಕೊಂಡ್ರು, ಹೋಗ್ತಾ ಇದ್ರು. Due process of law follow ಮಾಡಿಲ್ಲ. ಆದ್ರೆ ನೀವು ಕಾರ್ಯನಿರ್ವಹಣೆಗೆ ತೊಂದರೆ ಕೊಡ್ತಾ ಇದೀರ ಅಂತ ತುಂಬ್ಕೊಂಡು ಹೋಗಕ್ ಮಾತ್ರ ಬರ್ತೀರಾ. ಅದೇ ಇದು ಒಳ್ಳೆ ರಾಜಕಾರಣಿ ವ್ಯಕ್ತಿಗಾಗ್ಲಿ ಮತ್ತೆ ಇನ್ನೊಬ್ಬ ಪ್ರತಿಷ್ಠಿತ ವ್ಯಕ್ತಿಗಾಗಿದ್ರೆ ಆಗಿದ್ರೆ ಬಿಡ್ತಿದ್ರಾ? ಮಾಡಕ್ ಬಿಡ್ತಿದ್ರಾ? ಒಂದು ಇಟ್ಕೆ ಅಳಾಡ್ಸಕ್ ಬಿಡ್ತಿರ್ಲಿಲ್ಲ. ಅದೇ ಪಾಪ ಬಡವರು, ಅವ್ರಿಗೆ ಅಸಹಾಯಕರು ತುಳಿತಾ ಇದಾರ.
ಸ್ಟೇ ಎಲ್ಲ ಓಡಾಡಿದೀವಿ, ಅದಕ್ಕೆ ಸ್ಟೇ ತರೋದಕ್ಕೂ ನಮ್ ಕಾಲಾವಕಾಶ ಬೇಕಲ್ಲ.
ಬೇಕು, ನಡೀತಾ ಇದೆ
ಈಗ ಇವತ್ತೇ ಕೊಟ್ಬಿಟ್ಟು ಆರ್ಡರ್ನ ಇವತ್ತೇ ಸ್ಟೇ ತಗೋದಕ್ಕೆ ಹೆಂಗಾಗತ್ತೆ? ಪ್ರಿಕಾಷನರಿ ರಿಟ್ ಅಪೀಲ್ ಇದೆಯಲ್ಲ, ಪೆಂಡಿಂಗ್ ಇದೆ.
ಬೆಂಗಳೂರಲ್ಲಿ second
sir. Writ appeal pending ಇದೆ. ಲಿಸ್ಪೆಂಡೆನ್ಸ್ ಅಂತ ಒಂದು ಲೀಗಲ್ ಟರ್ಮ್ ಬಳಸ್ತೀನಿ ಅಂತಂದ್ರೆ, when any matter is before any honourable courts with respect to any suit schedule properties, no person whatsoever has no right ಅಂತ ಕಾನೂನು ಹೇಳುತ್ತೆ. ಬಟ್ ಸುಮಾರು ಹಾನರಬಲ್ ಕೋರ್ಟ್ಸ್ ಪ್ರೆಸಿಡೆಂಟ್ಸ್ ಪ್ರಿಟೆಕ್ಸ್ಗಳಿಂದ ಇವ್ರು ಏನ್ ಮಾಡ್ತಾರೆ, ಸ್ಟೇ ಬೇಕು ಅಂತ ಹೊಸ ಕಾನ್ಸೆಪ್ಟ್. ಸ್ಟೇ ಇದ್ರೆ ಮಾತ್ರನಾ? ಹಂಗಾರೆ ಸ್ಟೇ ಇವತ್ತು ಸಿಗ್ಬೋದು, ನಾಳೆ ಸಿಗ್ಬೋದು ಸ್ಟೇ, ಹಂಗಾರೆ ಡೆಮೊಲಿಷನ್ ಮಾಡ್ಬಿಡ್ತೀರಾ, ಮತ್ತೆ ಇವ್ರಿಗೆ ಕಟ್ಕೊಡಿ ಅಂತ ಆರ್ಡರ್ ಆದ್ರೆ ಇವ್ರಿಗೆ ನಾವು ಬೀದಿ ಬೀದಿ ಅಲಿಬೇಕು, ಬಡವರುಗಳು ಹೋಗ್ಬೇಕು, ಸುತ್ತಬೇಕು, ಮನೆ ಕಟ್ಟಿ ರಿಹ್ಯಾಬಿಲಿಟೇಷನ್ ಮಾಡಿ ಮತ್ತೆ ಇನ್ನೊಂದು ಕೊಡಿ ಅಂತ.
ಯಾವುದೇ ರೀತಿ ಪರಿಹಾರ ಕೂಡ ಸಿಕ್ಕಿಲ್ಲ.
ದೊಡ್ಡವ್ರಿಗೊಂದ್ ನ್ಯಾಯ. ನೋಡಿ, ಇಲ್ಲಿ ಕುಲಂಕುಷವಾಗಿ ಇನ್ನೊಂದು ಸೋಷಿಯಲ್ ಅಸೆಸ್ಮೆಂಟ್ ಇಂಪ್ಯಾಕ್ಟ್ ಅಂತ ಒಂದು ಮಾಡ್ತಾರೆ. ಇಲ್ಲಿ ಯಾವುದೇ ರೀತಿ ಅಕ್ವಿಸಿಷನ್ ಆಗ್ಬೇಕಿದ್ರೆ ಅಧಿಕಾರಿಗಳು ಇಲ್ಲಿ ಒಂದು ಟೀಮ್ ರಚನೆ ಮಾಡಿ ಬಂದ್ಬಿಟ್ಟು ಒಂದು ಕೇಳ್ತಾರೆ, ಇಲ್ಲಿ ಏನಾದ್ರು ಇಂಪ್ಯಾಕ್ಟ್ ಆಗ್ತಿದ್ಯಾ, ಯಾವ ತರ ಸರ್ವೆ ಮಾಡಬೇಕು ಎಲ್ಲ ಮಾಡ್ತಾರೆ. ಇದು ಮುಂಚೆ ರೂಲ್ಸ್ ಇರಲಿಲ್ಲ. 2013 ಆದ್ಮೇಲೆ ಕಾನೂನು ಬಂದಿದೆ. ಅದಾದ್ಮೇಲೂ ಕೂಡ 2021 ಅಲ್ಲೆಲ್ಲ ನಾವು ಚಾಲೆಂಜ್ ಮಾಡಿದ್ದೀವಿ. ಯಾವುದೇ ರೀತಿ ಅಧಿಕಾರಿಗಳಿಗೆ ಕಾನೂನು ಅನ್ನೋದು ಲೆಕ್ಕ ಇಲ್ಲ ಅನ್ನೋ ತರ ನಮ್ಗಾಗಿದೆ. ಈಗ ಅಧಿಕಾರಿಗಳಿಗೆ ಕಾನೂನು ಪಾಲಿಸುವಂಥದ್ದಿಲ್ಲ. ಕಂಟೆಂಪ್ಟ್ ಆಫ್ ಕೋರ್ಟ್ ಅಂತದ ಆಗ್ಲಿ, ನಮ್ಮ ಪ್ಯಾನಲ್ಗಳಿದ್ದಾರೆ, ಪ್ಯಾನಲ್ ಅಡ್ವೊಕೇಟ್ಸ್ ಇದ್ದಾರೆ, ನೋಡ್ಕೊಳ್ತೀವಿ. ಆನ್ಸರಬಲ್ ಯಾರು ಆಗ್ತಾರೆ? ಮೂಡಾ ಕಮಿಷನರ್ ಆಗ್ತಾರೆ, ಆನರಬಲ್ DC ಆಗ್ತಾರೆ, ಬಿಟ್ಟರೆ ಸಂಬಂಧಪಟ್ಟ ಟೌನ್ ಪ್ಲಾನಿಂಗ್ ಮೆಂಬರ್ಸ್ ಆಗಿರ್ಬೋದು, AWಗಳಾಗಿರ್ಬೋದು, ಬೋರ್ಡ್ ಇಂಜಿನಿಯರ್ಸ್ ಆಗಿರ್ಬೋದು, ಸಂಬಂಧಪಟ್ಟ ಇಲಾಖೆಗಳು ಆನ್ಸರಬಲ್ ಆಗ್ತಾರೆ. ಸದ್ಯದಲ್ಲೇ ತುರ್ತಾಗಿ ಇದನ್ನ ಆನರಬಲ್ ಉಚ್ಚ ನ್ಯಾಯಾಲಯಕ್ಕೂ ತಗೊಂಡೋಗಿ ಇದನ್ನ ಏನ್ ವಿಚಾರ ಮುಟ್ಟಿಸ್ಬೇಕು ಮುಟ್ಟಿಸ್ತೀವಿ.
ಕಾಂಪನ್ಸೇಷನ್
100% ಇಲ್ಲಿ ಎಲ್ರಿಗೂ ಪ್ರೈಮ್ ಆಫೀಸಿಗೆ ಕಣ್ಮುಂದೆನೆ ಕಾಣ್ತಿದೆ. ಇಲ್ಲಿ ಹಿಂದೆ ಮುಂದೆ ಮಾತಾಡೋ ಅವಶ್ಯಕತೆ ಇಲ್ಲ, ಕಣ್ಮುಂದೆ ಕಾಣ್ತಿದೆ. ಬಡ ಕುಟುಂಬದ ಒಂದು ಶೆಡ್ ಅದು, ಮನೆ ಅಲ್ಲ, ಕಟ್ಟಡ ಅಲ್ಲ, ಒಂದು ಬಿಲ್ಡಿಂಗ್ ಅಲ್ಲ. ಒಂದು ಶೆಡ್ಗೆ ಅಟ್ಲೀಸ್ಟ್ ಒಂದು 24 ಅವರ್ಸ್ ಟೈಮ್ ಕೊಡ್ಲಿಲ್ಲ ಅಂದ್ರೆ ಕಾನೂನ್ಗಿಂತ ದೊಡ್ಡದು ಯಾವುದು? ಮಾನವೀಯತೆ. ಕಾನೂನೇ ultimate rule of law, but ಅದಕ್ಕಿಂತಲೂ ಒಂದು ಮಾನವೀಯತೆ ಅನ್ನೋದಕ್ಕೂ ಒಂದು ಬೆಲೆ ಇಲ್ವಲ್ಲ. ನಾವಿಲ್ಲಿ ಕಾನೂನು ರೀತಿಯಾಗೂ ಇವ್ರು ಪಾಲಿಸ್ತಾ ಇಲ್ಲ, ಅಟ್ಲೀಸ್ಟ್ ಮಾನವೀಯತೆಗೂ ಬೆಲೆ ಕೊಡ್ತಾ ಇಲ್ಲ. ಪಾಪ ಲ್ಯಾಂಡ್ ಓನರ್ಸ್ ಎಷ್ಟು ಹತ್ತು ಕರೆದು ಮಾಡ್ಕೊಂಡ್ರು ನೋಡಿ. ಒಳಗಡೆ ಹೆಣ್ಮಕ್ಳಾಗ್ಲಿ, ಪಾಪ ಇನ್ನೂ ಚಿಕ್ಕ ಚಿಕ್ಕ ಹುಡುಗರುಗಳೆಲ್ಲ ಇದ್ರು ಒಳಗಡೆ, ಎಳ್ಕೊಂಡೆಲ್ಲ ಬಂದ್ರು. ಹಂಗಾರೆ ಇವ್ರಿಗೆ ಪೊಲೀಸವರು ಅಂತಂದ್ರೆ ಏನ್ ಬೇಕಾದ್ರೆ ಮಾಡ್ಬೋದು, ಎಲ್ ಬೇಕಾದ್ರೆ ಅಮಾಯಕರನ್ನ ಯಾವ ತರ ಬೇಕಾದ್ರೂ ಕಸ್ಟಡಿಗೆ ತಗೊಬೋದು. ಪೊಲೀಸರೆಲ್ಲ ತಗೊಂಡು ಹೋಗಿದ್ದಾರೆ. ಹಂಗಾರೆ ಇವ್ರಿಗೆ ನೆಕ್ಸ್ಟ್ ಇವ್ರ ಪರಿಹಾರ ಏನು? ಎಲ್ಲಿರ್ತಾರೆ? ರಿಹ್ಯಾಬಿಲಿಟೇಟ್ ಎಲ್ಲಿ ಮಾಡ್ತಾರೆ? ಇವ್ರಿಗೆ ಲ್ಯಾಂಡ್ ಎಲ್ಲಿ ಕೊಡ್ತಾರೆ? ಅಕ್ವಿಸಿಷನ್ ಮಾಡಿದೀರಾ, ಜಾಗ ಕೊಟ್ಟಿದ್ದೀರಾ ಇವ್ರಿಗೆ ಇರೋದಕ್ಕೆ? ಅಥವಾ ಏನಾದ್ರು ಒಳ್ಳೆ ಬಿಸ್ನೆಸ್ ಮೆನ್ಗಳ ಇವರು? ಮುಂಚೆ ಎಲ್ಲ ಇದೆಲ್ಲ ಅಗ್ರಿಕಲ್ಚರಲ್ ಭೂಮಿಗಳು, ಈಗೆಲ್ಲ ಸೈಟ್ ಮಾಡಿದ್ದಾರೆ. ಇವರು ವಾಸ ಮಾಡೋದಕ್ಕೆ ಈಗ ವಸತಿ ಎಲ್ಲಿ ನಿರ್ಮಾಣಿಸ್ಕೊಟ್ಟಿದ್ದೀರಾ?
ಮಾಡ್ಬಿಟ್ಟು ಆಚೆಗೆ ಹಾಕಿದೀರಾ, ಅದೊಂಥರ. ಏನೂ ಆಗಿಲ್ಲ. ಕಾಂಪನ್ಸೇಷನ್ 4 ಲಕ್ಷ 8 ಎಕರೆ. ಇದೇ ಒಂದು ವಿಜಯನಗರ 4ನೇ ಹಂತಕ್ಕೆ 30-40 ಸೈಟ್ಗೆ 80 ಲಕ್ಷ ಇದೆ, 70ರಿಂದ 80 ಲಕ್ಷ. 8 ಎಕರೆ ಜಮೀನಿಗೆ 4 ಲಕ್ಷ ಯಾವ ಸಮ? ಅದು 2004ರಲ್ಲಿ. ನಾವು ಎನ್ಹಾನ್ಸ್ಮೆಂಟ್ಗೂ ಹಾಕೊಂಡಿಲ್ಲ ಪಾಪ. ನಾವೀಗ ರೀಸೆಂಟಾಗಿ ಮಾಹಿತಿ ಬಂತು, ಇದೆಲ್ಲ ಜನಪರ ಒಂದು ಹೋರಾಟಗಳು, ಬಡವ್ರ ಪರ ಹೋರಾಟಗಳು. ನಾವು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ಮಾತಾಡ್ಬೋದು, ಅದರಿಂದ ಆಚೆ ಮಾತಾಡ್ತೀವಿ ಅಂತಂದ್ರೆ ಇದು ಬಡವ್ರ ಪರ ಏನ್ ನಿಂತ್ಕೊಂಡು ಮಾಡ್ಬೇಕು ಅದನ್ನ ಮಾಡ್ತಾ ಇದೀವಿ. ಕಾನೂನಲ್ಲಿ ಏನ್ ಮಾಡ್ಬೇಕು ಅದನ್ನು ಪಾಪ ತೊಡಗಿಸ್ಕೊಳ್ತೀವಿ. ಸೋಷಿಯಲ್ ವರ್ಕ್ಸ್ ಏನ್ ಮಾಡ್ಬೇಕು ಇದ್ರಲ್ಲಿ ಎಲ್ಲ ಅಧಿಕಾರಿಗಳಿಗೆ ನಿನ್ನೆ ನೋಡಿ ವಾಟ್ಸಾಪ್ ಅಲ್ಲಿ ಹಾಗೂ ಜಿಮೇಲ್ ಅಲ್ಲಿ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನೋಟಿಸ್ಗಳು ಕಳಿಸಿದೀವಿ. ನೋಟಿಸ್ಸು ನೋಡಿ, ಈ ಕಾಪಿಗಳನ್ನ ಮಾಧ್ಯಮ ಮಿತ್ರಗಳಿಗೂ ಕೊಡ್ತೀವಿ ನೋಡಿ. ಇದು ಇದೇ ನೋಟಿಸ್.
ಫಿಸಿಕಲ್ ಆಗಿ ಎಲ್ಲರಿಗೂ ಹೋಗಿ ಡೈರೆಕ್ಟ್
ಫಿಸಿಕಲ್ ಆಗಿ ಕೊಡೋದಕ್ಕೂ ನಮಗೆ ಟೈಮ್ ಇರಲಿಲ್ಲ. ಯಾಕಂತಂದ್ರೆ ನನ್ನ ಸ್ಯಾಟರ್ಡೆ ಸಂಡೇ ಎಲ್ಲ ಕಚೇರಿಗಳೆಲ್ಲ ಬಂದಾಗಿರ್ತವೆ. ಅವ್ರಿಗೆ ಅವೈಲಬಲ್ ಆಗಿರೋದೇ electronic means. Electronic means is also a means of communication which is duly recognised by the eyes of law. Supreme court ಹೇಳಿದೆ, ಹೈಕೋರ್ಟು ಹೇಳಿದೆ. ಸಿಗ್ಲಿಲ್ಲ ಅಂತಂದ್ರೆ ನಾವು ವಾಟ್ಸಾಪಲ್ಲಿ ಕೂಡ ಕಮ್ಯುನಿಕೇಟ್ ಮಾಡ್ಬೋದು.
ಮಾಡ್ಬೋದು.
ಎಲ್ಲ ಅಧಿಕಾರಿಗಳು ಕೂಡ ಎಲ್ಲ ಮುಗ್ಧವಾಗಿ ಮಾತಾಡಿ ಟೈಮು ಕೂಡ ಕೊಟ್ಟು, ಯಾರೋ ಇಂಜಿನಿಯರ್ಸ್ ಮಾತು ಕೇಳಿ ಅಥವಾ ರಾಜಕಾರಣಿಗಳ ಮಾತು ಕೇಳಿ ಈ ಥರ ಒಂದು ಹೊಡಿತಾರೆ ಅಂತಂದ್ರೆ ನಮ್ಮ ಮಾನವೀಯತೆ ಆಗಿರ್ಬೋದು, ಕಾನೂನಾಗಿರ್ಬೋದು, ಈ ಪಾಲಿಟಿಕ್ಸ್ ಆಗಿರ್ಬೋದು, ಪೊಲೀಸ್ ಸಿಬ್ಬಂದಿಗಳಾಗಿರ್ಬೋದು, ಯಾವ ರೀತಿ ಕುಲ್ಗೆಟ್ಟೋಗಿದೆ ನೋಡಿ.
ಮುಂದೆ
ಮುಂದಿನ ನಡೆ ಇವ್ರಿಗೆ ಎಲ್ಲೇ ಹೋದ್ರೂ ಕಾನೂನು ಇದ್ದೇ ಇದೆ. ಕಾನೂನು ತಕ್ಷಣ ರಿಲೀಫ್ ಕೊಡುತ್ತೆ ಅಂದ್ರೆ ಎಲ್ಲ ಕೋರ್ಟ್ಗೆ ಹೋಗ್ಬಿಡ್ತಾರೆ. ನಾವು ಲಾಯರ್ಸ್ ಆಗಿತ್ಕೊಂಡು ನ್ಯಾಯವಾದಿಗಳು ಏನ್ ಮಾಡ್ಬೇಕು ತೀರ್ಪು ಕೊಡಿಸ್ಕೊಡ್ಬೋದು. ಒಂದ್ ದಿವಸ ಆಗ್ಬೋದು, ಒಂದ್ ವಾರ ಆಗ್ಬೋದು. ಯಾಕಂದ್ರೆ ಮ್ಯಾಟ್ರ್ಗಳು ಹೈಕೋರ್ಟ್ಗೆ ಹೋಗ್ತು ಅಂತಂದ್ರೆ ಲಿಸ್ಟಿಂಗ್ ಮಾಡೋದು ಎಮರ್ಜೆನ್ಸಿ ಮ್ಯಾಟ್ರ್ಗಳು ಆಗ್ತವೆ. ಬಟ್ ಇವ್ರು ಇವತ್ತೇ ಡೆಮಾಲಿಷನ್ ಮಾಡ್ಬಿಟ್ಟು ಎಲ್ಲಿಂದ ತರೋಣ? ಎಲ್ಲ ಗುಡ್ಸ್ ಗುಂಡಂತರ ಮಾಡಿದ್ರೆ ಇವ್ರಿಗೆ ಆರ್ಡರ್ ತಂದ್ರೆ ಏನ್ ಪ್ರಯೋಜನ? ಆರ್ಡ್ರಿಗೆ ಬೆಲೆ ಕೊಡುವಂತ ಅಧಿಕಾರಿಗಳಾಗಿದ್ರೆ ಇವತ್ತಿನ ದಿವಸ ಇದು ನಡೀತಿರ್ಲಿಲ್ಲ.
ಹೌದು,
ಕಾನೂನಿಗೆ ಬೆಲೆ ಕೊಟ್ಕೊಂಡು ಇವತ್ತು ಇವರು ನಡೆದಿದ್ರೆ ಈ ಒಂದು ಡೆಮಾಲಿಷನ್ ವರ್ಕ್ ಆಗ್ತಿಲ್ಲ. ಕಾನೂನು ಅನ್ನೋದು ಯಾರಿಗೂ ಲೆಕ್ಕ ಇಲ್ಲ. Piece of paper and pen ಮತ್ತೆ set of rules and regulations which are not bound to ಅನ್ನೋ ಥರ ಮಾತಾಡ್ತಾರೆ. ನಾವು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋ ಲೆಕ್ಕಕ್ಕೆ.
ಈ ಪ್ರೆಸೆಂಟ್ ಸಿಚುವೇಶನ್ಗೆ ಇದು ಟೋಟಲ್ ಎಷ್ಟು ಅಮೌಂಟ್ ಆಗ್ಬೋದು ಈ ಪ್ರಾಪರ್ಟಿ?
ಪ್ರೆಸೆಂಟ್ ಅಮೌಂಟ್ಗೆ more than 150 crores, 8 acres ಜಾಸ್ತಿ, 200-300 ಅನ್ಕೊಳ್ಳಿ ಲೀಸ್ಟ್.
ಜಾಸ್ತಿ 200-300 ಕೋಟಿನೇ ಆಗ್ಬೋದು. ಮೈಸೂರಲ್ಲೇ ಈಗ ನೀವು ಎಲ್ಲರೂ ಹೋಗಿ ಲಾರ್ಜ್ ಪ್ರಾಪರ್ಟಿ 8 ಎಕರ್ಸ್ ನೀವೇ ಯೋಚನೆ ಮಾಡಿ. ಪ್ರೆಸೆಂಟ್ ಲ್ಯಾಂಡ್ ವ್ಯಾಲ್ಯೂ
ನಿಮ್ಮ ಹೆಸರು?
ಒಂದ್ ಸೈಟ್ ಬೇಕು ಅಂದ್ರು ನಮ್ಮ ವಿಜಯನಗರ್ ಫೋರ್ತ್ ಸ್ಟೇಜ್ ಅಲ್ಲಿ ಒಂದ್ ಒಳ್ಳೆ 60 60-40 ಸೈಟ್ ಬೇಕು ಅಂದ್ರು ನಿಮಗೆ ಮಿನಿಮಮ್ ಅಂದ್ರು 1.5 ಕೋಟಿ ಬೇಕು. ಒಳ್ಳೆ ಪ್ರೈಮ್ ರೋಡ್ ಪಕ್ಕ ಹೋಗಿ ಒಂದು ಕಾರ್ನರ್ ಸೈಟ್ ತಗೊಳ್ಳಿ. ನೀವು ಯೋಚನೆ ಮಾಡಿ, 1 ಎಕರೆಯಲ್ಲಿ ಮಿನಿಮಮ್ ಅಂದ್ರು 10ರಿಂದ 15 30-40 ಸೈಟ್ ಆಗುತ್ತೆ. 8 ಎಕರೆ ಇಡೀ ಲ್ಯಾಂಡ್ ಓನರ್ಸ್ ಅವರು, ಅವ್ರು ಲ್ಯಾಂಡ್ ಓನರ್ಸ್ ಆಗೇ ಇನ್ನೂ ಬರೇ ಕೊಟ್ಟಿಗೆಯಲ್ಲೇ ಇದ್ದು ಹಸು ಕರ ನೋಡ್ಕೊಂಡು ಜೀವನ ಮಾಡ್ತಿರೋರು. ಅವ್ರಿಗೊಂದು ಪರಿಹಾರನೂ ಸಿಕ್ಕಿಲ್ಲ, ಕಾಂಪನ್ಸೇಷನ್ ಸಿಕ್ಕಿಲ್ಲ ಯಾವ ಅಥಾರಿಟಿಯಿಂದನೂ. ಅವ್ರನ್ನ ಏಕಾಏಕಿ ಬಂದು ಬೆಳಗ್ಗೆನೆ 6 ಗಂಟೆ ಅವ್ರ ಲೈಫ್ ಸ್ಟೈಲ್ ಲೀಡ್ ಮಾಡೋದೇ ಹೆಂಗೆ, ಬೆಳಗ್ಗೆ ಹಸು ಕರ ಹಾಲು ಕರೆದು ಜೀವನ ಮಾಡೋದು. ಆ ಟೈಮಲ್ಲಿ ಬಂದು ಎಲ್ಲ ಇದು ಮಾಡಿ ಪೊಲೀಸ್ ಅವ್ರು ಬಂದು ಏಕಾಏಕಿ ಅಷ್ಟು ಫೋರ್ಸಲ್ಲಿ ಎಲ್ಲ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಏನು ಮಾಡ್ತಾರೆ, ಅಮಾಯಕರು. ಈಗ ಬೇರೆ if is very powerful ಅಥವಾ ಒಂದು ನಾರ್ಮಲ್ ಪೋಸ್ಟಲ್ಲಿ ಇರೋರು, ಪೊಲಿಟಿಷಿಯನ್ಸು, ಪೊಲೀಸು, ಇನ್ನೊಬ್ರಾಗ್ಲಿ, ಎಲ್ಲರೂ ಅವ್ರ ಪವರ್ನ ಉಪಯೋಗಿಸ್ಕೊಂತಾರೆ. ಅಥವಾ ಯಾರು ಈ ಥರ ಆಗಕ್ಕೂ ಬಿಡಲ್ಲ. ಅವ್ರು ಯಾರನ್ನ ಕೇಳ್ತಾರೆ, ಯಾರನ್ನ ಮಾಡ್ತಾರೆ? ನೀವು ನೋಡಿದಿರ, ಎಲ್ಲ ವಿಜುವಲ್ಸ್ ನಿಮ್ಮ ಹತ್ರ ಇದೆ, ಹೆಂಗೆ ಹೇಳ್ಕೊಂಡು ಹೋದ್ರು ಎಲ್ಲ, ಎಲ್ಲಿ ಅವ್ರನ್ನ ಹೆಂಗೆ ತುಂಬ ಕಳಿಸ್ಬಿಟ್ರು. ಈಗ ಅವ್ರು ಇಲ್ಲಿದ್ದಿದ್ರೆ ಏನಾರು ಅನಾಹುತ ಆಗೋದು ಅಂತ ಹೇಳಿ ಕಳ್ಸ್ಬಿಟ್ರು. ಅವ್ರಿಗೆ ಏನು ಸಿಗುತ್ತೆ ಈಗ? 1 ರೂಪಾಯಿ ಕಾಂಪನ್ಸೇಷನ್ ಸಿಕ್ಕಿಲ್ಲ. ನೀವು ಯೋಚನೆ ಮಾಡಿ, ಒಂದು ಸೈಟ್ ಇಲ್ಲಿ ತಗೊಳಕ್ಕಾಗುತ್ತಾ ಸಾಮಾನ್ಯ ಮನುಷ್ಯ ಈ ಜಾಗದಲ್ಲಿ? 8 ಎಕರೆ ಮತ್ತು ಜಾಗ ಇಟ್ಕೊಂಡಿರೋ ಓನರ್ಸ್ ಅವರು, ಅವರಿಗೆ ಏನು ಮಾಡೋಕ್ಕಾಗ್ತಿಲ್ಲ.
ಅವ್ರ ಪರವಾಗಿ ಕಾನೂನು ಹೋರಾಟ ಮಾಡ್ತೀರಿ, ಮುಂದುವರಿಯುತ್ತೆ?
100% ಮುಂದುವರಿಯುತ್ತೆ, ನಡೀತಾ ಇದೆ. ಈಗ ಹೈಕೋರ್ಟಲ್ಲಿ ನಡೀತಿದೆ. ಅದು ಅವ್ರಿಗೂ ನಾವು ಕೂಡ ತಿಳಿಸಿದ್ವಿ ಏನಂತ, ಹೈಕೋರ್ಟಲ್ಲಿ ಅಪೀಲ್ ಹೋಗಿದ್ದಾರೆ, ಅದು ಇನ್ನೂ ಏನೂ ಕಂಪ್ಲೀಟ್ ಆಗಿ ಆಗಿಲ್ಲ. ಹೈಕೋರ್ಟ್ ಪ್ರೋಸೆಸ್ ಯಾವಾಗಲೂ ಲೇಟು ಆಯ್ತಾ, ನಡೀತಾ ಇದೆ. ನಡೆದು ಮುಗಿದ್ಮೇಲೆ ಅವರಿಗೂ ಗೊತ್ತಾಗ್ಬೇಕು, ನಮಗೂ ಗೊತ್ತಾಗ್ಬೇಕು.
ಸರ್, ದೊಡ್ಡ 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 ಅಧಿಕಾರಿಗಳಿಗೆ ನಮ್ಮ ಜಾಗದಲ್ಲಿ ಸೈಟ್ ಅಲಾಟ್ ಮಾಡ್ಕೊಂಡವ್ರೆ. ನಮ್ಮ ಜಾಗದಲ್ಲಿ ಇಂಜಿನಿಯರ್ಗೆ, ಮೂಡ ಇಂಜಿನಿಯರ್ಗೆ, ದೊಡ್ಡ ದೊಡ್ಡ ಅಧಿಕಾರಿಗಳಿಗೆ ಗೋಲ್ಮಾಲ್ ಮಾಡಿ ಸೈಟ್ ಎಲ್ಲ ಅಲಾಟ್ ಮಾಡ್ಕೊಂಡವ್ರೆ. ಸೈಟ್ ಅಲಾಟ್ ಮಾಡ್ಕೊಂಡು ನಮ್ಮ ರೈತರಿಗೆ ಪೇಮೆಂಟ್ ಕೊಟ್ಟಿಲ್ಲ, ನಮ್ಗೆ ಪ್ರೋತ್ಸಾಹ ಧನ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ. ಏಕ ಹಾಕಿ ನಮಗೆ ಈ ಥರ ಡೆಮಾಲಿಷ್ ಮಾಡ್ತಾ ಇದ್ದಾರೆ. ಎಲ್ಲ ಅಧಿಕಾರಿಗಳಿಗೆಲ್ಲ ಒಳಗಡೆ ಫುಲ್ ಸೈಟ್ ಹಾಕೊಂಡವ್ರೆ. ಕೋರ್ಟಲ್ಲಿ ಕೇಸ್ ಇರಬೇಕಾದ್ರೆ ಶಿಫ್ಟಿಂಗ್ ಸೈಟ್ ಕೊಟ್ಟವ್ರೆ, ಅಲಾಟ್ ಮಾಡವ್ರೆ. ನಮ್ಮ ಕೇಸು ಈಗ 17ನೇ ತಾರೀಕು ರಿಟ್ ಅಪೀಲು ಕೋರ್ಟಲ್ಲಿದೆ. ಕೋರ್ಟಲ್ಲಿ ಇದ್ರು ಕೂಡ ಏಕಾಏಕಿ ನಮ್ಗೇನು ಕಾರಣ ಕೊಡದಂತೆ ಡೆಮಾಲಿಷ್ ಮಾಡ್ತಾ ಇದ್ದಾರೆ.
ನೋಟಿಸ್ ಕೊಟ್ಟಿಲ್ವಾ ಈ ಮೊದಲು?
ನಮ್ಗೆ ನೋಟಿಸ್ ಗಿಟಿಸ್ ಏನು ಕೊಟ್ಟಿಲ್ಲ, ಏನು ಹೇಳಿಲ್ಲ. ಸ್ಟೇಷನ್ ಕರೆಸಿದ್ರು, ಪೊಲೀಸ್ ಸ್ಟೇಷನ್ ಹೋಗಿದ್ದು ಬಂದು ಏನೋ ಹೇಳ್ಕತ್ತಿ ಬಿಡಿ ಸಾಹೇಬ್ರಿಗೆ ಅಂದ್ಬಿಟ್ಟು ಹೇಳ್ಬಿಟ್ಟು ಬಂದ್ಮೇಲೆ ಇವರು ಏಕಾಏಕಿ ಈಗ ಬಂದು ಬೆಳಿಗ್ಗೆಯಿಂದ ಇದೇ ಹಿಂಸೆ ಕೊಟ್ಟು ನಾವು ಮಾಡ್ತಾ ಇದ್ದಾರೆ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ ನೀವು?
ನಾವು 30 ವರ್ಷದಿಂದ, ನಮ್ಮ ತಂದೆಯ ಕಾಲದಿಂದ, ಇದು 50 ವರ್ಷದಿಂದ. ಇದು 91ರಲ್ಲಿ ಇದಾಗಿರೋದು. 91ರಲ್ಲಿ 8 ಎಕರೆ 28 ಗುಂಟೆ 91ರಲ್ಲಿ ಪ್ರಿಲಿಮಿನರಿ ನೋಟಿಸ್ ಆಗಿರೋದು. 94ರಲ್ಲಿ ಅವಾರ್ಡ್ ಆಯಿತು. ಅವಾರ್ಡ್ ಆದಾಗ 2002ರಲ್ಲಿ ದುಡ್ಡು ಹಾಕವ್ರೆ ಕೋರ್ಟ್ಗೆ. ನಮ್ಗೆ ಪೇಮೆಂಟ್ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಏನು ಕೊಡೋದ್ರೆ ಸಿಕ್ಕಾಪಟ್ಟೆ ನಮ್ಗೆ ಮೋಸ ಮಾಡಿ ಈ ಥರ ಮಾಡ್ತಾ ಇದ್ದಾರೆ. ಈಗ ನಮಗೆ ಏನಿಲ್ಲ, ನಮಗೆ ಏನು ಸರ್ಕಾರದಿಂದ ಏನು ಪರಿಹಾರ ಅದ ಕೊಟ್ಬಿಟ್ಟಿದ್ರೆ ನಾವು ಏನೋ ಮಾಡ್ಕೊತಿದ್ದೋ. ಈಗ ಯಾವುದು ಮಾಡ್ಕೊತಿಲ್ಲ. ಕೋರ್ಟ್ ಒಂದು 8 ಸೆಟ್ ಟೈಮ್ ಕೊಟ್ಟಿಲ್ಲ, ಅದು ಕೊಡ್ತಾ ಇಲ್ಲ.
ಈಗ ನಿಮ್ಗೆ ಸೈಟ್ ಏನಾರು ಅಲಾಟ್ ಮಾಡಿದಾರ ಅಂತ ಹೇಳಿ?
ಇಲ್ಲ, ನಮ್ಮ ಸೈಟೇ ಕೊಟ್ಟಿಲ್ಲ. ಕೋರ್ಟ್ಗೆ ಹೋಗಿ ಅಂತಾರೆ, ಕೋರ್ಟ್ಗೆ ಹೋಗಿ ಅಂತಾರೆ, ಮಾತೆತ್ತರ ಕೋರ್ಟ್ಗೆ ಹೋಗಿ ಅಂತಾರೆ.
ಈ ಆಸ್ತಿ ಯಾರ ಹೆಸರಲ್ಲಿರೋದು?
ಈ ಆಸ್ತಿ ನಮ್ಮ ತಂದೆ ಹೆಸರಿತ್ತು, ನಮ್ಮ ತಾತನ ಹೆಸರಿತ್ತು, ನಮ್ಮ ತಂದೆಗೆ ಮತ್ತು ತಂದೆಯಿಂದ ನಮ್ಮ ಮಕ್ಕಳ ಹೆಸರು ಬಂದಿದೆ. ಇವಾಗ ನನ್ನ ಹೆಸರಿದೆ, ನನ್ನ ಹೆಸರೇ ಕೇಸ್ ನಡೀತಾ ಇರೋದು ಗುರುಶಾಂತಪ್ಪ ಅಂತ. ಗುರುಶಾಂತಪ್ಪ.
ಕಾನೂನು ಹೋರಾಟ ಮಾಡ್ತೀರಾ?
ನಾವು ಹೋರಾಟ ಇನ್ನು ಮುಂದೆ ಹೋರಾಟ ಮಾಡೇ ಮಾಡ್ತೀವಿ. ಯಾರ್ಯಾರಿಗೆ ಸೈಟ್ ಕೊಟ್ಟರೆ ಏನೇನು ಗೋಲಮ್ಮ ಎಲ್ಲ ಕಂಡುಹಿಡಿತೀವಿ, ಮುಂದೆ ಹೋರಾಟ ಮಾಡ್ತೀವಿ ನಾವು. ಮನೆ ಹೊಡೆದ್ಮೇಲೆ ನಾವೇನು ಮಾಡೋಕ್ಕಾಯ್ತದೆ?
ಈಗ 8 ಎಕರೆ ಎಲ್ಲ ಅಕ್ವೈರ್ ಮಾಡ್ಬಿಟ್ಟು ಕೋರ್ಟಿಗೆ ದುಡ್ಡು ಕಟ್ಬಿಟ್ಟಿದ್ದಾರೆ ಇವರು. ನಮಗೆ ಏನು ಒಂದು ಸೈಟು ಅಲಾಟ್ ಮಾಡಿಲ್ಲ, 20-30 ವರ್ಷದಿಂದ ಏನು ಕೊಟ್ಟಿಲ್ಲ ನಮಗೆ. ನೀವು ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಂಡ್ರೆ ಕೋರ್ಟ್ಗೆ ಹೋಗಿದೀವಿ ಸರ್. ಕೋರ್ಟ್ಗೆ ಹೋಗಿದ್ರು ಈಗ ಅವ್ರದ್ದು ಒಂದು ಕೋರ್ಟಲ್ಲಿ ಆಗಿದೆ ಅಂತಾರೆ. ನಾವು ಅಪೀಲ್ ಹಾಕಿದೀವಿ ಹೈಕೋರ್ಟ್ಗೆ. ಹೈಕೋರ್ಟ್ ಅಪೀಲ್ ಹಾಕಿದೀವಿ. ಕೇಸು ಮುಂದೆ ಈಗ ಮುಂದೆ ನಾಳೆ ನಾಳೆ ಕೇಸ್ ಇದೆ. ಆವಾಗ ಹೋಗ್ಬೇಕು ಅನ್ನೋಷ್ಟೊತ್ತಿಗೆ ಏಕಾಏಕಿ ಬೆಳಗಿನ ಜವಾನೆ ಬಂದು ಈ ಥರ ಹೊಡೆದು ಎಲ್ಲ ಇದು ಮಾಡಿದ್ರು. ನಾವು ಹಸ್ಗಳು ಎಲ್ಲಿ ಕಟ್ಕೊಳ್ಳೋದು? ನಮ್ಮ ತಾತ ಇನ್ನೊಂದು ಮನೇಲಿ ಅಲ್ಲ, ಒಳಗಡೆ ಅವ್ರೆ ಬರ್ತಾ ಇಲ್ಲ ಅವರು. ಅವ್ರ ಈಚೆ ಕರ್ಕೊಬರೋಕೆ ಅದು ಏನು ಮಾಡ್ಬೇಕು ಗೊತ್ತಾಯ್ತಾ ಇಲ್ಲ. ಈ ಆ ಮನೇಲಿ ಇನ್ನೊಂದು ಮನೇಲಿ ಇದಾರೆ ಈಗ ಅವರು. ಎಲ್ಲ ಅವರೇ ಹೊಣೆ ಸರ್, ಮೂಡೋದವ್ರೆ ಎಲ್ಲ. ಬೇಕಾದವ್ರಿಗೆ ಅಲ್ಲಿ 80 ಕಮರ್ಷಿಯಲ್ ಸೈಡ್ ಎಲ್ಲ ಸೈಟ್ ಎಲ್ಲ ಅಲಾಟ್ ಮಾಡಿದಾರೆ ಅವ್ರು ಬೇಕಾದವ್ರಿಗೆ. ನಮ್ದೇನು ತೀರ್ಮಾನ ಏನಾಗಿಲ್ಲ, ಅಲ್ಲೇ ಸೈಟ್ ಅಲಾಟ್ ಮಾಡಿ ಕೊಟ್ಬಿಟ್ಟವ್ರೆ. ಅವ್ರು ಮೂಡೋದವ್ರು 4-5 ಮನೆ ಕಟ್ಬಿಟ್ಟಿದಾರೆ, ಅಲ್ಲೇ ಅಲ್ಲೇ ಕಟ್ಟವ್ರೆ.
ನಿಮ್ ಡಿಮ್ಯಾಂಡ್ ಏನು ಸರ್?
ನಮ್ಮ ಡಿಮ್ಯಾಂಡ್ ನಮ್ಗೆ ಏನು ಪರಿಹಾರ ನಮ್ದು ಏನೈತೆ ಅದು ಕ್ಲಿಯರ್ ಮಾಡ್ಕೊಡಿ ಅಂದ್ರೆ ಮಾಡ್ಕೊಡ್ತಾ ಇಲ್ಲ. ಕೋರ್ಟ್ಗೆ ಹೋಗಿ ಅಂತಾರೆ, ಕೋರ್ಟ್ಗೆ ಹೋದ್ರೆ ಇರೋಕ್ಕೂ ಜಾಗ ಕೊಡ್ತಾ ಇಲ್ಲ. ಕೋರ್ಟ್ಗೆ ಹೋಗಿ ಅಂತಾರೆ, ಕೋರ್ಟಲ್ಲಿ ಹೋಗಿದೀವಿ, ತೀರ್ಮಾನ ಮಾಡೋ ಗಂಟೆ ಇವ್ರು ಈ ಮನೇಲಿ ನಾವು ಇರೋಕ್ಕೂ ಜಾಗ ಕೊಡ್ದಂಗೆ ಹೊಡೆದಾಕ್ತಾವ್ರೆ ಸರ್.
ಮನೆ ಬಿಟ್ರೆ ಬೇರೆ ವಾಸಕ್ಕೆ ಯಾವ್ದಿಲ್ಲ ನಿಮ್ಗೆ?
ನೀವು ವಾಸಕ್ಕೆ ಇನ್ಕಲಲ್ಲಿ ಅವೇ ಸರ್, ಸಣ್ಣ ಪುಟ್ಟ ದನ ಕರ ಕಟ್ಕೊಳಕ್ಕಾಗಲ್ಲ ನಮಗೆ. ಸಣ್ಣ ಪುಟ್ಟ ಮನೆ ಕಟ್ಕೊಂಡಿವಿ ಇನ್ಕಲಲ್ಲಿ. ಅಲ್ಲಿ ಹೊಸ ಬಾಡಿಗೆಗಿದೀವಿ ಒಂದು 4-5 ಜನ. ಇಲ್ಲೊಬ್ರು ಬಾಡಿಗೆಗಿದೀವಿ, ನಾವೊಬ್ರು ಇಲ್ಲೊಬ್ರು ಬಾಡಿಗೆಗಿದೀವಿ. ನಾವು ಹೆಚ್ಚು ಕಮ್ಮಿ ಒಂದು 100-150 ಜನ ಇದ್ದೀವಿ. ನಮ್ಮ ಜೀವನ ಇದೆ ಸರ್. ನಾವೇನು ಯಾರು ಓದಿಲ್ಲ ಏನಿಲ್ಲ. ನಮ್ಮ ಪೈಂಟ್ ಕೆಲಸ ಮಾಡ್ತಾನೆ. ನಾವು ಹಾಲು ವ್ಯಾಪಾರ ಮಾಡೋದು, ಹಾಲು ಕರ್ಕ ಮಡಿಕೊಂಡಿದ್ದು, ಹಾಲು ಮಾರ್ತಿದ್ದೋ, ಎಲ್ಲ ಮಾಡ್ತಿದ್ದೋ. ಏನು ಮಾಡೋದು, ಹಿಂಗೆ ಮಾಡ್ಬಿಟ್ರೆ ಹೇಗೆ ತಂಬಂದು ಸರ್?
ಅಂದ್ರೆ ನೀವು ನಮ್ಗೆ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದೀರಿ.
ಪರಿಹಾರ ಕೊಡಿ, ನಮ್ಗೆ ಏನು ಕೊಡ್ಬೇಕು ಕೊಡಿ ಸ್ವಾಮಿ. 8 ಎಕರೆ 28 ಗುಂಟೆಗೆ ಏನು ಕೊಡ್ಬೇಕು ನಮ್ಗೆ ತೀರ್ಮಾನ ಮಾಡ್ಬಿಟ್ಟು ಇದು ಮಾಡಿ ಅಂದ್ರೆ ಇವ್ರು ಏನು ಯಾವುದಕ್ಕೂ ಇದು ಮಾಡ್ಕೊಡ್ತಾ ಇಲ್ಲ ಸ್ವಾಮಿ. ಮೂಡೋದವ್ರು
ಏಕೈಕ ಅಧಿಕಾರಿಗಳು
ಬಂದು ಹಿಂಗೆ ನುಗ್ಸಿ ಇದು ಮಾಡ್ತಾ ಇರೋದು.
ನಿಮ್ಮ ಹೆಸರು?
ಸೋಮಶೇಖರ್ ಅಂತ.